Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಗುರುವಾರ 3ನೇ ತಾರೀಕು ಅಷ್ಟಮಿ ತಿಥಿ ಬಂದಿದೆ. ಅಷ್ಟಮಿ ಅಂದ್ರೇ ನಮಗೆ 8 ದಿಕ್ಕುಗಳಿಂದ ಬರುವಂಥ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಶಕ್ತಿ ಇರುವಂಥ ದಿನ. ಈ ದಿನ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಅಷ್ಟಮಿ ತಿಥಿಯ ದಿನ ನಾವು ಸ್ವಾಮಿಯನ್ನು ಪೂಜಿಸ್ತೀವಿ. ಅಂದರೆ ಕಾಲವನ್ನು ನಿರ್ಣಯ ಮಾಡುವಂಥ ಕಾಲಭೈರವೇಶ್ವರನನ್ನು. ಶಿವಸ್ವಾಮಿಯ ದೇವಸ್ಥಾನಗಳಲ್ಲಿ ಕಾಲಭೈರವನ ರೂಪ ಅನ್ನೋದು ಇರುತ್ತೆ. ನೀವು ಆ ದೇವಸ್ಥಾನಗಳಿಗೆ ಹೋದಾಗ ಅಷ್ಟಮಿಯ ದಿನ ಮರೆಯದೆ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಳ್ಳಿ. ದೇವಸ್ಥಾನಗಳಿಗೆ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಅಷ್ಟಮಿ ಅಂದ ತಕ್ಷಣ ವಾರಾಹಿ ದೇವಿಗೆ ಕೂಡ ತುಂಬ ಇಷ್ಟವಾದ ದಿನ. ಈ ದಿನ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ 8 ದಿಕ್ಕುಗಳಿಂದ ಬರುತ್ತೆ ನೋಡಿ ಸಮಸ್ಯೆಗಳು, ಅದನ್ನು ದೂರ ಮಾಡೋದಕ್ಕೆ ಇದು ಬಹಳ ಸಹಾಯ ಮಾಡುವಂಥದ್ದು. ನಾವುಗಳು ಎಲ್ಲಾದರೂ ಅಮ್ಮನವರ ದೇವಸ್ಥಾನಗಳಿಗೆ ಅಂದರೆ ಶಕ್ತಿ ಮಾತೆಯ ದೇವಸ್ಥಾನಗಳಿಗೆ ಹೋದಾಗ ನೀವು ನೋಡಿರಬಹುದು, ಧ್ವಜಸ್ತಂಭ ಇರುತ್ತಲ್ವ ಮೇಯ್ನ್ ಎಂಟ್ರೆನ್ಸಲ್ಲೇ, ಆ ಧ್ವಜಸ್ತಂಭದ ಹತ್ತಿರ ಕಲ್ಲುಪ್ಪು ಹಾಗೂ ಕಾಳು ಮೆಣಸನ್ನು ಇಟ್ಟಿರ್ತಾರೆ. ಪಾಕೆಟನ್ನು ತಗೊಂಡೋಗ್ತಾರೆ, ಇಲ್ಲಾಂದರೆ ಅಲ್ಲೇ ಅಂಗಡಿಗಳಲ್ಲಿ ಮಾರ್ತಾ ಇರ್ತಾರೆ. ಅದನ್ನು ಉಪ್ಪನ್ನು ಸುರಿದು ಬಿಟ್ಟಿದ್ದೆ ಅಂದರೆ ಧ್ವಜಸ್ತಂಭದ ಹತ್ತಿರ ಸುರಿದು ಬಿಟ್ಟು ಕಾಳು ಮೆಣಸನ್ನು ಅದ್ರ ಮೇಲೆ ಹಾಕಿಬಿಟ್ಟು ಬರ್ತಾರೆ. ಇದನ್ನು ನೀವು ನೋಡಿರ್ತೀರೇನೋ ಗೊತ್ತಿಲ್ಲ ನನಗೆ. ಅಮ್ಮನವರ ದೇವಸ್ಥಾನಗಳ ಬಳಿ ಮಾತ್ರ ಇಟ್ಟಿರ್ತಾರೆ, ಅಂದರೆ ಶಕ್ತಿ ಮಾತೆಯ ದೇವಸ್ಥಾನಗಳ ಬಳಿ ಈ ಥರ ಮಾಡ್ತಾರೆ. ನಮಗೆ ಈ ದಿನ ಅಷ್ಟಮಿ ಆಗಿರೋದ್ರಿಂದ ನೋಡಿ ಎರಡನ್ನೂ ಕೂಡ ಮಾಡ್ಕೊಳ್ಬಹುದು ನಾವು. ಒಂದು ಕಾಲಭೈರವನ ದೇವಸ್ಥಾನದಲ್ಲೂ ಮಾಡಬಹುದು, ಇನ್ನೊಂದು ವಾರಾಹಿ ದೇವಿಯ ದೇವಸ್ಥಾನಗಳ ಹತ್ರ ಹೋದಾಗ ಕೂಡ ನೀವು ಮಾಡ್ಕೊಳ್ಬಹುದು. ಹೋಗೋದಕ್ಕಾಗಲಿಲ್ಲ ನಾವು ಅಂತ ಹೇಳಿದರೆ ಅಂತಹವರು ತಪ್ಪದೆ ಮನೆಯಲ್ಲಿ ಈ ಪರಿಹಾರವನ್ನು ಆರಾಮಾಗಿ ಮಾಡಿಕೊಳ್ಬಹುದು. ಎಲ್ರಿಗೂ ಒಂದೊಂದು ಕಷ್ಟಕ್ಕೂ ಕೂಡ ಪರಿಹಾರ ಬೇಕಾಗಿರುತ್ತೆ. ಏನೋ ಒಂದು ಕೋರಿಕೆ ಇರುತ್ತೆ, ಏನೋ ಒಂದು ಸಮಸ್ಯೆ ಅನ್ನೋದು ಇರುತ್ತೆ. ಅಂತಹವರು ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಜನಕ್ಕೆ ನಮಗೆ ಅದೃಷ್ಟ ಅನ್ನೋದಿಲ್ಲ, ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀವಿ, ಆದರೂ ಕೂಡ ನಮಗೆ ಸಮಸ್ಯೆಗಳು ತುಂಬಾ ಇದೆ ಅಂತ ಹೇಳ್ತಾರೆ. ಅಂಥವರು ಏನು ಮಾಡಬೇಕು ಅಂದರೆ ತುಂಬ ಈಸಿಯಾಗಿ ನಾವು ಹೊಸದಾಗಿ ಏನು ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ನಮ್ಮ ಮನೆಯಲ್ಲಿ ಇರುವಂಥ ಅಡುಗೆ ಮನೆಯಲ್ಲಿ ಇರುವಂಥ ವಸ್ತುಗಳನ್ನು ತಗೊಂಡ್ರೆ ಸಾಕಾಗುತ್ತೆ. ಇದಕ್ಕೆಲ್ಲ ಬೇಕಾಗಿರುವಂಥದ್ದು ನಾವು ಅದನ್ನು ಮಾಡ್ತೀವಿ ಅನ್ನುವ ನಂಬಿಕೆ ನಮಗಿರಬೇಕು. ಇದನ್ನು ಮಾಡಿದಾಗ ನಮಗೆ ಒಳ್ಳೆಯದಾಗುತ್ತೆ ಅನ್ನುವ ಪಾಸಿಟಿವ್ ನಂಬಿಕೆ ಯಾರಿಗಿರುತ್ತೆ ನೋಡಿ, ಅವರುಗಳು ಮಾತ್ರ ಮಾಡಿಕೊಂಡ್ರೆ ರಿಸಲ್ಟ್ ಪಕ್ಕಾ ಇರುತ್ತೆ ಸ್ನೇಹಿತರೆ. ಇದು ಮಾಡಿಕೊಂಡ್ರೆ ಎಷ್ಟು ದಿನಕ್ಕೆ ರಿಸಲ್ಟ್ ಬರುತ್ತೆ, ಎಷ್ಟು ದಿನ ಕಾಯಬೇಕು ನಾವು, ಇದನ್ನು ಮಾಡಿದ್ರೆ ನಿಜವಾಗ್ಲೂ ವರ್ಕ್ ಆಗುತ್ತಾ, ಈ ರೀತಿಯ ಪ್ರಶ್ನೆಗಳು ನಿಮಗೆ ಬಂದಾಗ ಯಾರೇ ಆಗಿರಬಹುದು ಇದನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸುಮಾರು ಜನ ನಮಗೇನಾದರೂ ಸಮಸ್ಯೆ ಬಂದಿದೆ ಅಂತ ಅಂದ್ಕೊಳ್ಳಿ, ನೀವು ಎಕ್ಸಾಂಪಲ್ ಇಟ್ಕೊಳ್ಳಿ, ಬಂದಿದೆ ಅಂದಾಗ ನಮಗೇನೋ ಒಂದು ತೋಚುತ್ತೆ ನೋಡಿ, ಅದು ಮನಸ್ಸಿಗೆ ಗೊತ್ತಾಗ್ಬಿಡುತ್ತೆ. ಇದನ್ನು ನಾವು ಮಾಡಿಕೊಂಡ್ರೆ ಇದರಲ್ಲಿ ನಮ್ಮ ಕಷ್ಟಕ್ಕೆ ಪರಿಹಾರ ಇದೆ ಅಂತ ನಮ್ಮ ಒಳ ಮನಸ್ಸು ತಿಳಿಸ್ಕೊಟ್ಬಿಡುತ್ತೆ. ನಮಗೇನಾದರೂ ಅಲ್ಲಿ ಆ ನೆಗೆಟಿವ್ ಆಗಿ ಪ್ರಶ್ನೆಗಳು ಮೂಡಿದಾಗ ನೀವು ಮಾಡಿಕೊಂಡ್ರೆ ನೀವು ಎಷ್ಟೇ ಪ್ರಯತ್ನ ಪಟ್ಟು ಮಾಡಿದ್ರೂ ಕೂಡ ರಿಸಲ್ಟು ಕೊಡೋದಿಲ್ಲ. ಇದನ್ನು ನಿಮ್ಮ ಒಳ ಮನಸ್ಸೇ ಹೇಳುತ್ತೆ ನಿಮಗಿದು ವರ್ಕ್ ಆಗುತ್ತೋ ಇಲ್ವೋ. ವರ್ಕ್ ಆಗುತ್ತೆ ಅನ್ನೋದಾದರೆ ಒಂದು ಪ್ರಶ್ನೆ ಕೂಡ ಬರೋದಿಲ್ಲ. ಪ್ರಶ್ನೆ ಬಂದಿದೆ, ಮೊದಲೇ ನಮ್ಗೆ ಅನುಮಾನ ಬಂದಿದೆ ಅಂದರೆ ಅದನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಇದನ್ನು ನೀವು ಅಂದುಕೊಂಡು ನಿಮಗೇನಾದರೂ ತೋಚಿದ್ರೆ ಮಾಡಿದ್ರೆ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನೋದು ನಿಮ್ಮ ಒಳ ಮನಸ್ಸು ತಿಳಿಸುತ್ತೆ ನೋಡಿ, ಹಾಗೆ ಮಾತ್ರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ರಿಸಲ್ಟ್ ಮಾತ್ರ. ಇದಕ್ಕೆ ಬೇಕಾಗಿರುವಂಥದ್ದು 8 ಕಾಳುಮೆಣಸು ಬೇಕು, ಹಾಗೆ ಸ್ವಲ್ಪ ಕಲ್ಲುಪ್ಪು ಬೇಕಾಗುತ್ತೆ. 8 ಕಾಳುಮೆಣಸು ಯಾಕೆ ಅಂದರೆ ಅಷ್ಟಮಿ ಆಗಿರೋದ್ರಿಂದ ಅಷ್ಟ ಅಂದ್ರೇ 8, 8 ದಿಕ್ಕುಗಳಿಂದ ಬರುವಂಥ ಸಮಸ್ಯೆಗಳನ್ನು ದೂರ ಮಾಡೋದಕ್ಕೆ ಈ 8 ಕಾಳು ಮೆಣಸು ಅನ್ನೋದು ನಾವು ಯಾವ ರೀತಿ ಪರಿಹಾರ ಮಾಡಿಕೊಳ್ಬೇಕು ಇದನ್ನು ಅನ್ನೋದು ನಾನು ಇಲ್ಲಿ ತಿಳಿಸ್ತೀನಿ. ಒಂದು ಬೌಲನ್ನು ತಗೊಳ್ಬೇಕು ನಾವು, ಇದನ್ನು ಬೌಲಲ್ಲೇ ಇಡಬೇಕಾಗುತ್ತೆ. ಗಾಜಿನ ಬೌಲಲ್ಲಿ ಒಂದು ಇಡೀ ಕಲ್ಲುಪ್ಪನ್ನು ನೀವು ಹಾಕ್ಕೊಂಡಿದ್ದೆ, ಅದ್ರ ಮೇಲೆ 8 ಕಾಳುಮೆಣಸು ಕೌಂಟ್ ಮಾಡಿಕೊಂಡು ಹಾಕಬೇಕು. ಹಾಕಿಬಿಟ್ಟು ಇದನ್ನು ನಿಮ್ಮ ಮನೆಯೆಲ್ಲ ಒಂದು ರೌಂಡು ಸುತ್ತಬೇಕಾಗುತ್ತೆ. ಈ ಥರ ಸುತ್ತಿದಾಗ ದುಡ್ಡಿಗಾಗಿ ಯಾರು ಸಮಸ್ಯೆಗಳು ಪಡ್ತಾ ಇರ್ತಾರೆ ನೋಡಿ, ತುಂಬಾ ಒಂದೊಂದು ರೂಪಾಯಿಗೂ ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳುವಂಥವ್ರು ಇದನ್ನು ನಿಮ್ಮ ಮನೆಯ ಅಡುಗೆ ಮನೆಯಲ್ಲಿ ಯಾವುದಾದ್ರೂ ಶುದ್ಧವಾದಂಥ ಒಂದು ಪ್ಲೇಸಲ್ಲಿ ನೀವು ಅದನ್ನು ಇಡಬೇಕಾಗುತ್ತೆ. ನಿಮಗೆ ಗೊತ್ತಿರುತ್ತೆ ಈ ಜಾಗ ಶುದ್ಧವಾಗಿದೆ ಅಂತಂದ್ಬಿಟ್ಟು. ಇದನ್ನು ರಾತ್ರಿ ಮಾಡ್ಕೊಳ್ಳಿ. ರಾತ್ರಿ ಈ ಪರಿಹಾರವನ್ನು ಮಾಡಿಕೊಂಡಾಗ ನಮಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸುಮಾರು ಜನ ಅಕ್ಕ ನಾವು ಸಂಜೆ ಕೆಲಸಕ್ಕೆ ಹೋಗಿ ಬಂದು ಮಾಡ್ಕೊಳ್ತೀವಿ, ವರ್ಕ್ ಆಗುತ್ತಾ? ಮಾಡ್ಕೊಳ್ಳಿ. ಸಮಯ ಅನ್ನೋದು ನಮಗಳಿಗೆ ಅನುಕೂಲಕ್ಕೆ ತಕ್ಕಂತೆ ನಾವು ಮಾಡ್ಕೊಳ್ತೀವಿ. ಆದರೆ ಭಕ್ತಿಯಿಂದ ಮಾಡಿಕೊಂಡಾಗ ಯಾವುದೇ ಸಮಯ ಆದರೂ ಕೂಡ ದೇವರ ಕೈ ಬಿಡೋದಿಲ್ಲ ನಮ್ಮನ್ನು. ಇದನ್ನು ನೀವು ರಾತ್ರಿ ಕೂಡ ಮಾಡಿಕೊಳ್ಳಬಹುದು. ಅಂದರೆ 12 ಗಂಟೆಯ ಒಳಗಡೆ ಮಾಡ್ಕೊಳ್ಳಿ. ಶುಕ್ರವಾರಕ್ಕೆ ಬಿದ್ದಾಗ ಅದು ಅಷ್ಟಮಿ ತಿಥಿಯ ಒಂದು ಇದು ಇರೋದಿಲ್ಲ, ಅದಕ್ಕೆ ಆ ಸಮಯಗಳಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ನೀವು ಆ 8 ಕಾಳುಮೆಣಸನ್ನು ನೀವು ಅಲ್ಲಿ ಇಟ್ಬಿಟ್ಟು ಉಪ್ಪಿನ ಮೇಲೆ ಕೇಳಿಕೊಂಡಾಗ ಆ ಒಂದೊಂದು ಸಮಸ್ಯೆ ಅನ್ನೋದು ಯಾವ ರೀತಿ ಹೋಗುತ್ತೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಇದನ್ನು ಮಾರನೇ ದಿನ ಏನು ಮಾಡಬೇಕು ಅಂತ ಕೂಡ ನಿಮಗೆ ಪ್ರಶ್ನೆ ಬರುತ್ತೆ. ಆಗ ಈ 8 ಕಾಳುಮೆಣಸನ್ನು ನೀವು ಕಲ್ಲುಪ್ಪಿನ ಮೇಲೆ ಇರುತ್ತಲ್ವ, ಅದನ್ನು ತಗೊಂಡಿದ್ದೆ ನಿಮ್ಮ ಮನೆಯ ಹತ್ರ ಸ್ವಲ್ಪ ದೂರದಲ್ಲೇ 8 ದಿಕ್ಕಿಗೆ, ಅಂದರೆ ನಮಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ವಾಯುವ್ಯ ಅಂತ 8 ದಿಕ್ಕುಗಳು ಬರುತ್ತಲ್ವ, ನಾರ್ತು, is to, west, south, ಅದನ್ನು ನೋಡಿಕೊಂಡಿದ್ದೆ ಆ 8 ದಿಕ್ಕುಗಳಿಗೆ ನೀವು ಒಂದೊಂದು ಕಾಳು ಮೆಣಸನ್ನು ಎಸೆದು ಬಿಡಬೇಕು. ಈ ಥರ ಎಸೆದಾಗ ಅದು ಬೇರೆಯವರು ತುಳಿಬಾರ್ದು, ಆ ಥರ ನೋಡಿಕೊಂಡಿದ್ದೆ ಎಸೆದು ಬಿಡಿ. ಆ ಥರ ನಮಗಿಲ್ಲಕ್ಕ ಸ್ವಲ್ಪ ಜಾಸ್ತಿನೇ ದೂರ ಹೋಗಬೇಕು ಅನ್ನೋದೇನಾದರೂ ಇದ್ದರೆ, ಆ ಥರ ನಿಮ್ಗೆ ಆಗೋದೇ ಇಲ್ಲ ಅಂತ ಹೇಳಿದ್ರೆ ಮಾತ್ರ ಈ ಕಲ್ಲುಪ್ಪು ಕಾಳುಮೆಣಸು ಎರಡನ್ನೂ ಸೇರಿಸ್ಬಿಟ್ಟಿದ್ದೆ ಯಾರು ತುಳಿದೇ ಇರುವ ಕಡೆ ಹಾಕ್ಬಿಡಿ. ಅಕಸ್ಮಾತ್ ನಿಮ್ಗೆ ಫೆಸಿಲಿಟಿ ಇದೆ ಅಂದರೆ ಮಾತ್ರ ಕಾಳುಮೆಣಸನ್ನು 8 ದಿಕ್ಕಿಗೆ ಎಸೆದುಬಿಟ್ಟು ಈ ಉಪ್ಪನ್ನು ಮಾತ್ರ ನೀವು ತುಳಿದೇ ಇರುವ ಕಡೆ ಹಾಕಬೇಕಾಗುತ್ತೆ. ಈ ಎರಡನ್ನೂ ಒಂದೇ ಕಡೆ ಹಾಕ್ಬಿಡ್ತೀವಿ, ತೊಂದರೆ ಇಲ್ವಾ ಅಂತ ಕೂಡ ಅನ್ನಿಸ್ಬಹುದು. ಹಾಕಬಹುದು, ತೊಂದರೆನೇ ಇಲ್ಲ, ಎರಡೂ ಒಂದೇ ಥರನೇ ಇರುತ್ತೆ. ಆದರೆ ಸಮಸ್ಯೆಗಳನ್ನು 8 ದಿಕ್ಕುಗಳಿಗೆ ನಾವು ಹೋಗಲಾಡಿಸೋದಕ್ಕೆ ಈ ರೀತಿ ಮೆಥಡ್ ಫಾಲೋ ಮಾಡುವಂಥದ್ದು ಅಷ್ಟೇ. ಇದನ್ನು ಮಾಡಿಕೊಂಡು ನೀವು ಮಾರನೇ ದಿನ ಹಾಕ್ಬಿಟ್ಟು ಬಂದು ಕೈ ಕಾಲು ಮುಖ ತೊಳ್ಕೊಳ್ಳಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ.